ಜಮಖಂಡಿಯ ಮೂಲ ಹೆಸರು ಜಮಖಂಡಿ ಅಲ್ಲ. ಮತ್ತೆ ಇಲ್ಲಿ ಬಂದ ಮೇಲೆ ಇದನ್ನ ಬಿಟ್ಟೆಲ್ಲ ಯಾಕೆ ಹೋಗ್ತಾರೆ? ಅವ್ರದೇ ಅರಮನೆ ಆದ್ರೆ ಮೈಸೂರು ಅವ್ರದ್ದು ಅವ್ರದ್ದೇ ಸ್ವಂತ ಅರಮನೆ, ಅವ್ರು ಬಿಟ್ಟು ಹೋಗ್ಲಿಲ್ಲ.
ಅಲ್ಲಿದ್ದಾರೆ. ಹಾ
ಹಾಗೆ ಇವ್ರು ಯಾಕೆ ಬಿಟ್ಟೋದ್ರು? ಪಟವರ್ಧನ್ ಅವ್ರು ಯಾಕೆ ಬಿಟ್ಟೋದ್ರು? ಈ ಬೆಟ್ಟದಲ್ಲಿ ಕೋಟೆಗೆ ಗುಂಡನ್ನ ಹಾರಿಸಿ ಕೋಟೆನ ವಶಪಡಿಸ್ಕೊಳ್ತಾರೆ. ಅವನು ಜಮಖಂಡಿ ಬಿಟ್ಟು ಪಲಾಯನ ಆಗ್ತಾನೆ. ಇಲ್ಲಿ ಮಸೀದಿ ಇದೆ ಅಂತ ಗೊತ್ತು, ಇಲ್ಲಿ ಏನಾಗಿದೆ ಅಂತ ಕೆಲವರಿಗೆ ಗೊತ್ತಿಲ್ಲ.
ಹಾ ಹಾ
ಮಸೀದಿಗಿಂತ ಮೊದಲು ಇದು ಮರಡಿ.
ಸ್ನೇಹಿತರೆ, ಆದ್ಮೇಲೆ ನಮಸ್ಕಾರ, ನಿಮಗೆ ಸ್ವಾಗತ ಜಮಖಂಡಿಗೆ. ಬಾಗಲಕೋಟೆ ಜಿಲ್ಲೆಯ ತಾಲೂಕು ಪ್ರದೇಶ ಜಮಖಂಡಿಗೆ ಸ್ವಾಗತ. ಹೌದು, ನಾನೀಗ ನಿಂತಿರೋದು ಜಮಖಂಡಿಯಲ್ಲಿ. ಜಮಖಂಡಿ ಪಟವರ್ಧನ್ ಸಂಸ್ಥಾನದ ಇತಿಹಾಸವನ್ನು ನಮ್ಗೆ ತೋರಿಸಿ ಪರಮಂತದ್ದು ಬಹಳ ಜನ ಬಹಳ ದಿನಗಳಿಂದ ಕೇಳ್ತಾ ಇದ್ರಿ. ನಾವೀಗ ಇಲ್ಲಿದ್ದೀವಿ ಸ್ನೇಹಿತರೆ ಜಮಖಂಡಿಲಿ. ನಮಸ್ತೆ ರಾಹುಲ್, ಹೇಗಿದ್ರಿ?
ನಮಸ್ಕಾರ ಸರ್.
ನನ್ನ ಜೊತೆ ನಮ್ಮ ಗೆಳೆಯ ರಾಹುಲ್ ಇದ್ದಾರೆ. ಇಲ್ಲಿನ ವಿದ್ಯಾರ್ಥಿಯವರು, BA ಓದ್ತಿದ್ದಾರೆ. ಆದರೆ ನೀವು ನಂಬಲ್ಲ, ಬಹಳ ಆಶ್ಚರ್ಯಕರ, ಈ ವಯಸ್ಸಿಗೆ ಈತ ಜಮಖಂಡಿ ಇತಿಹಾಸದ ಬಗ್ಗೆ ತುಂಬ ಸ್ಟಡಿ ಮಾಡಿದ್ದಾರೆ, ತುಂಬ ತಿಳ್ಕೊಂಡಿದ್ದಾರೆ. ನಾವೀಗ ನೋಡಿ, ಜನನಾಯಕ ಶ್ರೀಮಂತ Shri AG Desai circle, AG Desai circle ಇದ್ದೀವಿ. ಏನು ಈ ಜಮಖಂಡಿ ಇತಿಹಾಸ ಅಂತ ಸಂಪೂರ್ಣವಾಗಿ ನೀವು ನೋಡ್ತೀರಿ. ಜಮಖಂಡಿ ಇತಿಹಾಸ ನಾವು ಕೇಳೋಣ, ಜಮಖಂಡಿಯಲ್ಲಿರುವಂಥ ಐತಿಹಾಸಿಕ ಸ್ಥಳಗಳನ್ನ ನಾವು ನೋಡೋಣ, ಜಮಖಂಡಿಯ ಪಟವರ್ಧನ್ ಮಹಾರಾಜರ ಅರಮನೆ ನೋಡೋಣ, ಇಲ್ಲಿ ನಡೆದ ಹೋರಾಟದ ಕಥೆಗಳು, ಇಲ್ಲಿ ನಡೆದಂತಹ ಅನೇಕ ರೋಚಕ ಕಥೆಗಳು, ರಾಜಮನೆತನದ ಕಥೆಗಳನ್ನು ಕೇಳೋಣ. ಸ್ವಾಗತ ನಿಮಗೆ ಜಮಖಂಡಿಗೆ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಗೆ ಸ್ವಾಗತ.
ಈಗ ನಾನು ಜಮಖಂಡಿಯ main circle sir, Desai circle.
ಹಾ,
ಇವರು ಪಟವರ್ಧನ್ಕಿಂತ ಮೊದಲು ಆಳ್ವಿಕೆ ಮಾಡಿದಂಥ ದೇಸಾಯಿ ಮನೆತನದಲ್ಲೇ ಒಬ್ಬ ಪುರುಷ ಇವರು ಸರ್, ಫೇಮಸ್ ಮನೆತನ ಅಲ್ಲ ಸರ್.
ಪಟವರ್ಧನ್ ಸಂಸ್ಥಾನದವರಲ್ಲ ಅವರು.
ಅವ್ರಿಗಿಂತ ಮೊದಲು ಜಮಖಂಡಿಯನ್ನ ಆಳ್ತಿದಂಥ ಒಬ್ಬ ದೇಸಾಯಿ ಮನೆತನದ ಒಬ್ಬ ಪುರುಷ ಸರ್ ಅವರು.
ಹಾ
ಅವರಾದ್ಮೇಲೆ ಪಟವರ್ಧನ್ ಅವರು ಇವರ ಸಾಮ್ರಾಜ್ಯವನ್ನು ಗೆದ್ದ ಮೇಲೆ ಇವರಿಗೆ ಜಮಖಂಡಿಲಿ ಒಂದು ಗೌರವ ಸ್ಥಾನವನ್ನ ಕೊಡ್ತಾರೆ.
ಹಾ ಹಾ
ಆ ಗೌರವ ಸ್ಥಾನಕ್ಕೋಸ್ಕರ ಇದು ಜಮಖಂಡಿ ಅಂದ್ರೆ ಸರ್, ಜಮಖಂಡಿ ಪಟವರ್ಧನ್ ರಾಜರ್ಕಿಂತ ಮೊದಲು ಅನೇಕ ರಾಜಮನೆತನಕ್ಕೂ ಒಳಗೊಂಡಿತ್ತು.
ಹಾ ಹಾ ಹಾ
ಜಮಖಂಡಿಯ ಮೂಲ ಹೆಸರು ಜಮಖಂಡಿ ಅಲ್ಲ, ಜಮಖಂಡಿಯ ಮೂಲ ಹೆಸರು ಜಮಖಂಡಿ ಅಲ್ಲ.
ಹಾ
ಅಂದ್ರೆ ಪುರಾತನ ಐತಿಹಾಸಿಕ ಹೆಸರು ಬೇರೆನೇ ಇದೆ.
ಹಾ
ಅದಕ್ಕೆ ಸಾಕ್ಷ್ಯಾಧಾರಗಳು, ಮೂಲಾಧಾರಗಳು ಕೂಡ ಬೇರೆ ಇದೆ ಸರ್.
ಹಾ ಹಾ ಹಾ
ಅದು ಕೂಡ ನಾವು ವಿಸಿಟಿಂಗ್ ಮಾಡ್ತೀವಿ.
ಹಾ
ಆಗಿನ ಕಾಲದ ಅರ್ವಾಚನ ಕಟ್ಟಡಗಳು ಕೂಡ ಈಗಿನ ಕಾಲದಲ್ಲಿ ಬಳಕೆಯಲ್ಲಿದೆ ಸರ್.
ಹ್ಮ್ ಹಾ
ರಾಜರು ಮಹಾರಾಜರು ಕಟ್ಟಿದ್ದು, ಅವ್ರಿಗಿಂತ ಮೊದಲು ಕಟ್ಟಿದ ಕಟ್ಟಡಗಳು ಕೂಡ ಬಳಕೆ ಇದೆ. ಆಗಿನ ಕಾಲದ ಅನೇಕ ಶೈವ ದೇವಾಲಯಗಳು, ವೈಷ್ಣವ ದೇವಾಲಯಗಳು, ಮಠಗಳು, ಈದ್ಗಾಗಳು, ಪ್ರಾರ್ಥನಾ ಮಂದಿರಗಳು ಕೂಡ ಈಗಲೂ ಕೂಡ ಬಳಕೆಯಲ್ಲಿದೆ ಜಮಖಂಡಿಲಿ.
ಹಾ ವಾವ್ ವಾವ್ ವಾವ್
ನಾವು ಅನೇಕ ರೀತಿ ಬಳಸುವಂತ ಆಸ್ಪತ್ರೆ ಹಿಡಿದು, ಒಂದು ಶಾಲೆಗಳನ್ನ ಹಿಡಿದು, ಗ್ರಂಥಾಲಯವನ್ನು ಹಿಡಿದು ರಾಜರ ಕಾಲದಲ್ಲಿ ನಿರ್ಮಾಣ ಮಾಡಿದಂತಹ ಕಟ್ಟಡಗಳನ್ನೇ ನಾವು ಬಳಸ್ತೀವಿ.
ಕಟ್ಟಡಗಳೇ. ವಾವ್.
ಆದ್ರೆ ಅದು ಜಮಖಂಡಿ ಇತಿಹಾಸ ಬೆಳಕಿಗೆ ಬಂದಿಲ್ಲ, ಮರೆಯಲ್ಲಿ ಮರೆಯಾಗಿ ಹೋಗಿದೆ.
ಹಾ ಹಾ
ಯಾಕಪ್ಪ ಅಂದ್ರೆ ಇದ್ರ ಬಗ್ಗೆ ಅಷ್ಟೊಂದು ಜನ ಇತಿಹಾಸದ ಬಗ್ಗೆ ಇಂಟ್ರೆಸ್ಟ್ ತೋರ್ಸಕ್ ಹೋಗಿಲ್ಲ. ಇಲ್ಲ ಜನರಿಗೆ ನಮ್ಮ ಜಮಖಂಡಿ ಬಗ್ಗೆ ಇತಿಹಾಸ ಅರಿವಿಲ್ಲ.
ಹಾ
ಅವರು ಬೇರೆ ಇತಿಹಾಸ ತಿಳ್ಕೊಳ್ಳೋ ಒಂದು ಬರದಲ್ಲಿ ನಮ್ಮ ಇತಿಹಾಸವನ್ನೇ ನಾವು ಮರ್ತೋಗ್ತೀವಿ.
ಹಾ
ಇಲ್ಲಿ ಇರೋ ಜನರಿಗೆ ಒಂದೇ ಗೊತ್ತು, ಪಟವರ್ಧನ್ ಪ್ಯಾಲೇಸ್ ಇದೆ, ಪಟವರ್ಧನ ಆಳ್ವಿಕೆ ಮಾಡೋದ್ರು, ಇಲ್ಲೊಬ್ಬ ರಾಜ ಇದ್ರು ಹೋಗ್ಬಿಟ್ರು, ಇದಷ್ಟೇ ಗೊತ್ತು.
ಹಾ
ಹೆಂಗ್ ಬಂದ್ರು, ಯಾಕೆ ಬಂದ್ರು, ಯಾರವರು, ಅವ್ರು ಎಲ್ಲಿಂದ ಅವರು, ಮತ್ತೆ ಇಲ್ಲಿ ಬಂದ್ಮೇಲೆ ಇದನ್ನ ಬಿಟ್ಟೆಲ್ಲ ಯಾಕೆ ಹೋಗ್ತಾರೆ?
ಯಾರವರು, ಏನೇನಾಯ್ತು
ಅವ್ರದೇ ಅರಮನೆ ಆದ್ರೆ ಮೈಸೂರು ಅವ್ರದ್ದು ಅವ್ರದ್ದೇ ಸ್ವಂತ ಅರಮನೆ, ಅವ್ರು ಬಿಟ್ಟು ಹೋಗ್ಲಿಲ್ಲ.
ಅಲ್ಲಿದ್ದಾರೆ. ಹಾ
ಹಾಗೆ ಇವ್ರು ಯಾಕೆ ಬಿಟ್ಟೋದ್ರು?
ಎಸ್,
ಪಟವರ್ಧನ್ ಅವ್ರು ಯಾಕೆ ಬಿಟ್ಟೋದ್ರು?
ಅವರ ಮೂಲ ಜಮಖಂಡಿ ಅಲ್ಲ, ಅವರ ಮೂಲ ಮಹಾರಾಷ್ಟ್ರ.
ಓ ಹಾಂ,
ಅಲ್ಲಿಂದ ಬಂದಂತ ಪೇಶ್ವೆಗಳು ಜಮಖಂಡಿಯನ್ನ 18 ಮತ್ತು 19ನೇ ಶತಮಾನ 150 ವರ್ಷಗಳ ಕಾಲ ಜಮಖಂಡಿಯನ್ನ ಆಳ್ತಾರೆ ಅವರು.
ಓ
150 ವರ್ಷಗಳ ಕಾಲ ಸುದೀರ್ಘ. ಇವ್ರ ಕಾಲದಲ್ಲೇ ಸ್ವತಂತ್ರ ಬಂಡಾಯಗಳು ಕೂಡ ನಡೆಯುತ್ತವೆ.
ಹ್ಞೂ ಹ್ಞೂ
1857ರ ಬಂಡಾಯ ಕೂಡ ಇವ್ರ ಕಾಲದಲ್ಲೇ ನಡೆದಿದ್ದು.
ಮೊಟ್ಟ ಮೊದಲು ಸ್ವತಂತ್ರ ಸಂಗ್ರಾಮ 1857.
ಸ್ವತಂತ್ರ ಇವರು ಕೂಡ ಪಾಲ್ಗೊಂಡಿದ್ರು. ಅಷ್ಟೇ ಅಲ್ಲದೆ ಗಾಂಧೀಜಿಯವರು ನೀಡಿದಂಥ ಚಲೆ ಜಾವ್ ಚಳುವಳಿಗಳು, ಅನೇಕ ಚಳುವಳಿಗಳು ಕೂಡ ಇಲ್ಲಿನ ಜನರು ಪಾಲ್ಗೊಂಡಿದ್ರು.
ಹಾಂ,
ರಾಜ ಮಹಾರಾಜರು ಕೂಡ ಜಮಖಂಡಿಯ ಒಂದು ಅಭಿವೃದ್ಧಿಗೆ ಅನೇಕ ರೀತಿಯ ಪ್ರೋಗ್ರಾಮ್ಗಳು, ಕಾರ್ಯಕ್ರಮಗಳು, ಕಟ್ಟಡಗಳನ್ನ ಕೂಡ ನಿರ್ಮಿಸಿದ್ದಾರೆ, ತಮ್ಮ ಕೈಗೊಂಡಿದ್ದಾರೆ. ಶಿಕ್ಷಣಕ್ಕೆ ಅನೇಕ ರೀತಿಯ ಸೌಲಭ್ಯಗಳನ್ನ ಕಲ್ಪಿಸಿದ್ದಾರೆ. ಅಷ್ಟೇ ಜಮಖಂಡಿ ಅಭಿವೃದ್ಧಿಗೆ ತುಂಬಾ ಶ್ರಮಿಸಿದ್ದಾರೆ. ಅವ್ರಕ್ಕಿಂತ ಮೊದಲು ಕೊಣ್ಣೂರು ದೇಸಾಯಿಗಳು, ಅವ್ರಕ್ಕಿಂತ ಮೊದಲು ಮೌರ್ಯರು, ಶಾತವಾಹನರು, ಕದಂಬರು, ಕಲ್ಯಾಣ ಚಾಲುಕ್ಯರು ಮತ್ತು ಮಳಖೇಡದ ಚಾಲುಕ್ಯರು, ರಾಷ್ಟ್ರಕೂಟರು ಕೂಡ ಇಲ್ಲಿ ಅವರ ಆಳ್ವಿಕೆಗೆ ಈ ಜಮಖಂಡಿ ಒಳಪಟ್ಟಿತ್ತು.
ಒಳಪಟ್ಟಿತ್ತು.
ಆದಿಲ್ ಶಾಹಿಗಳು, ಬಹುಮನಿ ಸುಲ್ತಾನರು, ಮೊಘಲರು, ಮರಾಠರಿಗೂ ಕೂಡ ಇದರ ಮೇಲೆ ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಇದರ ಮೇಲೆ ಯುದ್ಧಗಳು ಆಗಿದೆ.
ಹಾಂ
ಅನೇಕ ರೀತಿಯ ವಿಷಯಗಳು ಜಮಖಂಡಿಲಿ ಅಡಗಿ ಕೂತ್ಕೊಂಡಿದೆ, ಆದ್ರೆ ಬೆಳಕಿಗೆ ಬಂದಿಲ್ಲ.
ಹಾಂ,
ಬೆಳಕಿಗೆ ತೋರ್ಸೋರು ಕೂಡ ಯಾರು ಸಿಕ್ಕಿಲ್ಲ.
ವಾವ್ ವಾವ್. ಬನ್ನಿ ನೋಡಿ ನಮ್ಮ ರಾಹುಲ್, ವಯಸ್ಸೆಷ್ಟು ರಾಹುಲ್?
19.
19 ವರ್ಷ ಸ್ನೇಹಿತರೆ. 19 ವರ್ಷಕ್ಕೆ ನಮ್ಮ ಹುಡುಗ ಎಷ್ಟು ತನ್ನ ಊರಿನ ಬಗ್ಗೆ ಭಾವನಾತ್ಮಕವಾಗಿ ಮಾತಾಡ್ತಾರೆ, ಜೊತೆಗೆ ಎಷ್ಟು ಅಧ್ಯಯನ ಮಾಡಿ ತಿಳ್ಕೊಂಡಿದ್ದಾರೆ ನೋಡಿ. ನನಗೆ ಬಹಳ ಸಂತೋಷ ಆಯಿತು. ಜಮಖಂಡಿ ಇತಿಹಾಸ ಸಂಪೂರ್ಣವಾಗಿ ನಾವು ಕವರ್ ಮಾಡಕ್ಕೆ ಟ್ರೈ ಮಾಡ್ತೀವಿ ಸ್ನೇಹಿತರೆ ಆದಷ್ಟು. ನಿಮ್ಗೆಲ್ರಿಗೂ ಸ್ವಾಗತ ಜಮಖಂಡಿಗೆ. ಇದು ಬಹಳ ಮುಖ್ಯವಾದಿದೆ ನೋಡಿ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಾರ್ಗ ಅಂತ ಅಲ್ಲೊಂದು ಹೆಸರಿಟ್ಟಿದ್ದಾರೆ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತ ಜಮಖಂಡಿಲಿ ಕೂಡ ಒಂದಿದೆ. ಎಸ್, ಮತ್ತು ರಾಹುಲ್ ಒಂದು ವಿಷಯ ಹೇಳ್ತಿದ್ರಿ ನೀವು, ಏನು ಈ ಮೆಟ್ಟಿಲುಗಳ ಮಹಿಮೆ?
ಈ ಮೆಟ್ಟಿಲುಗಳು ಮಹಿಮೆ ಅನ್ನೋದಕ್ಕಿಂತ ಇದು ಮಸೀದಿ ಆದ್ಮೇಲೆ ಮೆಟ್ಟಿಲುಗಳು ನಿರ್ಮಾಣ ಆಗಿದೆ.
ಹಾಂ,
ಇದಕ್ಕಿಂತ ಮೊದಲು ಇದು ಗುಡ್ಡಗಾಡು ಪ್ರದೇಶ, ಆ ಒಂದು ಬೆಟ್ಟ.
ಒಂದು ಬೆಟ್ಟ ಅದು. ಹಾಂ,
ಈ ಬೆಟ್ಟದಲ್ಲಿ ಪಟವರ್ಧನ್ ಮನೆತನದವರು ಇಲ್ಲಿ ಜಹಗೀರನ್ನ ಪಡಿಲಿಕ್ಕೆ ಬಂದಾಗ ಅವರ ಒಬ್ಬ ಆಡಳಿತ ನೋಡ್ಕೊಳ್ಳೋಂಥ ಅಧಿಕಾರಿಯ ಮಗ ಈ ಜಮಖಂಡಿಯನ್ನ ಅವ್ರಿಗೆ ಕೊಡೋಕೆ ಹಿಂದೇಟ್ ಹಾಕ್ತಾನೆ.
ಹ್ಞೂ ಹ್ಞೂ ಹಾಂ
ಹಿಂದೇಟ್ ಹಾಕಿದಾಗ ಆಯಾ ಒಬ್ಬ ರಾಜರು ಈ ಮರಡಿಯ ಮೇಲೆ ನಿಂತ್ಕೊಂಡು ಕೋಟೆಗೆ ಗುಂಡನ್ನ ಹಾರಿಸಿ ಕೋಟೆಯನ್ನ ವಶಪಡಿಸ್ಕೊಳ್ತಾರೆ. ಅವನು ಜಮಖಂಡಿ ಬಿಟ್ಟು ಪಲಾಯನ ಆಗ್ತಾನೆ. ಸೊ ಇಲ್ಲಿ ಮಸೀದಿ ಇದೆ ಅಂತ ಗೊತ್ತು, ಇಲ್ಲಿ ಏನಾಗಿದೆ ಅಂತ ಕೆಲವರಿಗೆ ಗೊತ್ತಿಲ್ಲ.
ಹಾಂ ಹಾಂ
ಆ ಮಸೀದಿಗಿಂತ ಮೊದಲು ಇದು ಮರಡಿ, ಅದರಿಂದ ಇದನ್ನ ಜೋಗಿ ಮಡ್ಡಿ, ಜೋಗಿ ಮರಡಿ, ಈದ್ಗಾ ಅಂತಾನೂ ಕರೀತಾರೆ ಸರ್.
ಹಾಂ, ಎಸ್ ಎಸ್ ಎಸ್.
ಈಗಲೂ ಸರ್.
ಅಂದ್ರೆ ಅವಾಗ ಖಾಲಿ ಗುಡ್ಡ ಅದು.
ಖಾಲಿ ಗುಡ್ಡ ಸರ್.
ಹಾಂ
ಜಮಖಂಡಿ ಖಾಲಿಯಾಗೇ ಇತ್ತು ಸರ್.
ಹಾಂ
ನಂತರ ನಗರ ಪ್ರದೇಶ, ಪಟವರ್ಧನ ಸಂಸ್ಥಾನಗಳು ನಗರ ವಿಸ್ತೀರ್ಣ ಯೋಜನೆಯನ್ನು ಕೂಡ ಕೈಗೊಳ್ತಾರೆ.
ಹಾಂ,
ಅವಾಗ ನಗರಗಳು, ಮನೆಗಳು ಬೆಳೆಕ್ ಸ್ಟಾರ್ಟ್ ಆಗುತ್ತೆ ಸರ್.
ಎಸ್. ಬನ್ನಿ, ಈ ಒಂದು ರೋಚಕವಾದ ಮಾಹಿತಿ ಜೊತೆಗೆ ನಾವು ನಮ್ಮ ಜಮಖಂಡಿ ಇತಿಹಾಸದ ಪ್ರವೇಶ ಪಡೆಯೋಣ. ಈಗ ನಾವು ಆ ಗುಡ್ಡದ ಮೇಲೆ ನಿಂತಿದ್ದೀವಿ.
Yes sir, Jogi Maradi.
Jogi Maradi.
Yes sir, ಇದ್ರ ಹೆಸರು ಜೋಗಿ ಮರಡಿ.
ಈ ಜಹಗೀರ್ ಕೊಟ್ಟಿದ್ರು ಅಂದ್ರಲ್ಲ, ಅಂದ್ರೆ ಮೊದಲು ಯಾರೋ ಬೇರೆಯವರು ಒಬ್ಬರು ಇದ್ರು, ಆನಂತರ ಇನ್ನೊಬ್ರಿಗೆ ಅದನ್ನು ಕೊಡ್ಲಾಯ್ತು.
ಹಾಂ sir. Yes sir.
ಅವರು ತಮ್ಮ ಹಕ್ಕನ್ನು ಕೇಳಕ್ ಬಂದಾಗ ಇವ್ರು ಬಿಟ್ಕೊಡ್ಲಿಲ್ಲ, ಆಗ ನಡೆದ ಸಂಘರ್ಷ ಅದು.
Yes sir. Yes sir. Yes sir. ಸಂಘರ್ಷ.
ಸೊ ಮೊದಲು ಯಾರಿದ್ರು, ಆಮೇಲೆ ಯಾರು ಬಂದ್ರು, ಸ್ವಲ್ಪ ವಿವರ ಹೇಳಿ.
ನಾವು ಕೊನೆಯ ಅರಸ ಔರಂಗಜೇಬ್. ಔರಂಗಜೇಬ್ನ ನಂತರ ಮರಾಠರ 1755ರಲ್ಲಿ ಮರಾಠರ ಕೈವಶವಾಗುತ್ತದೆ. ಅನೇಕ ಸಾಮ್ರಾಜ್ಯಗಳು ಮರಾಠರ ಕೈವಶವಾಗುತ್ತದೆ.
ಯಾವಾಗ? ಔರಂಗಜೇಬ್ ಮರಣದ ನಂತರ
ಮರಣದ ನಂತರ 1706ರಲ್ಲಿ ಔರಂಗಜೇಬ್ ಮರಣ ಹೊಂದ್ತಾನೆ.
1706ರಲ್ಲಿ.
6ರಲ್ಲಿ ಮರಣ ಹೊಂದ್ತಾನೆ. 50 ವರ್ಷಗಳ ಕಾಲ ಮೊಘಲರ ಆಳ್ವಿಕೆಗೆ ಜಮಖಂಡಿ ಒಳಪಟ್ಟಿತ್ತು. ಸುದೀರ್ಘ 50 ವರ್ಷಗಳ ಕಾಲ. ಆದಿಲ್ ಶಾಹಿಗಳ ನಂತರ ಔರಂಗಜೇಬ್, ಔರಂಗಜೇಬ್ ನಂತರ 1750ರಲ್ಲಿ ಮರಾಠರಿಗೆ ವಶಪಡುತ್ತೆ. ಅಷ್ಟರಲ್ಲಿ ಶಿವಾಜಿ ಕೂಡ 1608ರಲ್ಲಿ ಮರಣ ಹೊಂದಿರ್ತಾರೆ. ಶಿವಾಜಿ ಮರಣ ನಂತರ ಮರಾಠ ಸಾಮ್ರಾಜ್ಯವನ್ನು ಪೇಶ್ವೆಗಳು ಆಳ್ವಿಕೆ ಮಾಡ್ತಾ ಇರ್ತಾರೆ. ಪೇಶ್ವೆಗಳು ಆಳ್ವಿಕೆ ಮಾಡುವ ಸಮಯದಲ್ಲಿ ಮಾಧವರಾವ್ ಪೇಶ್ವೆ ಎಂಬುವರಿಗೆ ಜಮಖಂಡಿ ಜಹಗೀರ್ದಾರ್ ದೊರೆಯುತ್ತೆ. ಜಮಖಂಡಿ
ಮಾಧವರಾವ್ ಪೇಶ್ವೆ ಅವರ ವಶಕ್ಕೆ ಜಮಖಂಡಿ ಬರುತ್ತೆ.
ಬರುತ್ತೆ. ಅವರ ಸೇನಾಧಿಪತಿಯಾದಂತಹ ಪಟವರ್ಧನ್, ಪರಶುರಾಮ್ ಬಾವು ಪಟವರ್ಧನ್ ಎಂಬುವರಿಗೆ ಜಮಖಂಡಿ ಆಡಳಿತವನ್ನು ನೋಡ್ಕೊಳ್ಳಿಕ್ಕೆ ಕೊಡ್ತಾರೆ, ಜಹಗೀರನ್ನ ಕೊಡ್ತಾರೆ.
ಓ, ಅಂದ್ರೆ ಪಟವರ್ಧನ್ ಅನ್ನೋರು
ಮೂಲ ರಾಜರಲ್ಲ, ಮೂಲತಃ ಅವರು ಸೇನಾಧಿಪತಿಗಳು. ಅವರ ತಂದೆ ರಾಮಪ್ಪ ಹರಿಪಂತರಿಂದ ಹಿಡಿದು ಅವರು ಸೇನಾಧಿಪತಿಗಳು. ಮರಾಠ ಸಾಮ್ರಾಜ್ಯದಲ್ಲಿ ಭಾರತದ ಸೇನಾಧಿಪತಿಗಳವರು, ಸೈನಿಕರು. ಆ ಸೇನಾಧಿಪತಿ ಸೈನಿಕರ ಮೇಲೆ ಅಧಿಪತಿಯಾಗಿದ್ದಂಥ ಸೈನಿಕರು ಅವರಿಗೆ ಈ ಜಹಗೀರನ್ನ ಕೊಟ್ಟಾಗ ಅವರು ಕೂಡ ಪರಶುರಾಮ ಬಾಬು ಪಟ್ರನವರು ಆಂತರಿಕ ಯುದ್ಧದಲ್ಲಿ ತೊಡ್ಕೊಂಡಿರ್ತಾರೆ.
ಯಾರು ಆ ಪಟವರ್ಧನ್ ಅವರು? ಯಾರಿಗೆ ಜಹಗೀರ್ ಕೊಟ್ಟರಲ್ಲ ಆ ಸೇನಾಧಿಪತಿ?
ಕೊಟ್ಟಿರ್ತಾರೆ. ಒಂದನೇ ಪರಶುರಾಮ್ ಬಾವು ಪಟ್ವರ್ಧನ್ ಅಂತ ಅವ್ರ ಹೆಸರು. ಅವರು ಆಂತರಿಕ ಯುದ್ಧಗಳು, ಹೈದರಾಬಾದ್ ನಿಜಾಮ್ನೊಂದಿಗೆ, ಮೈಸೂರು ಆಂಗ್ಲಗಳ ಯುದ್ಧ, ದೊಂಡಿವಾಗನ ಕಾಳಗ, ಕರಾಡದ ಕಾಳಗ ಅಂತ ಅನೇಕ ಕಾಳಗದಲ್ಲಿ ಅವ್ರ ಜೀವನವನ್ನೇ ಅದರಲ್ಲೇ ಕಳೀತಾರೆ ಅವರು.
ಯುದ್ಧ,
ಅವಾಗ ಜಮಖಂಡಿ ಜಾಗೀರ್ ಬಂದ್ಮೇಲೆ ಅವರು ಒಂದು ಕೋಟೆಯನ್ನು ಕೂಡ ಕಟ್ಕೊಂಡು ಹೋಗ್ತಾರೆ. ಕೋಟೆನ ಕಟ್ಟಿದ ಮೇಲೆ ಅವರು ಇದನ್ನ ನೋಡ್ಕೊಳ್ಳಿಕ್ಕೆ ಒಬ್ಬ ಆಡಳಿತಗಾರನನ್ನು ನೇಮಿಸ್ತಾರೆ. ಭಾಸ್ಕರ್ ನಾನಾ ಸಖದೇವ್ ಎಂಬ ಒಂದು ಆಡಳಿತಗಾರನನ್ನ ನೇಮಿಸ್ತಾರೆ. ಆ ಆಡಳಿತಗಾರ ಇದನ್ನು ನೋಡ್ಕೊಂಡು ಹೋಗ್ತಿರ್ತಾನೆ. ಸೊ ಆವಾಗ ಪಟವರ್ಧನರು ಮರಾಠ ಔರಂಗಜೇಬ್ನಿಂದ ಮರಾಠರಿಗೆ ಬರೋಕ್ಕಿಂತ ಮೊದಲು ಆದಿಲ್ ಶಾಹಿಗಳ ಸಾಮಂತರಾಗಿದ್ದಂಥ ಕೊನ್ನೂರು ದೇಸಾಯಿಗಳು, ಇಲ್ಲಿ ನೋಡ್ತಾ ಇದ್ರಲ್ಲ ದೇಸಾಯಿ ಅವರು, ಅವರ ಮನೆತನದವರು.
ಅಂದ್ರೆ ಆ ದೇಸಾಯಿ ಇದಾರಲ್ಲ, ಎ ಜಿ ದೇಸಾಯಿ ಅವ್ರ ಹಿರಿಯರು.
ಎಸ್ ಸರ್, ಅವರ ಹಿರಿಯರು. ಅವರ ಮನೆತನದವರಿಗೆ 33 ಹಳ್ಳಿಗಳು ಇನಾಮಾಗಿ ಬಂದಿರುತ್ತೆ. ಕೊಣ್ಣೂರು ದೇಸಾಯಿಗಳು ಆದಿಲ್ ಶಾಹಿಗಳಿಂದ ಅವರ ಸಾಮಂತರಾಗಿರೋದ್ರಿಂದ ಅವರ ಆಳ್ವಿಕೆಯನ್ನು ಒಪ್ತಿದ್ರಿಂದ ಅವರಿಗೆ 33 ಹಳ್ಳಿಗಳನ್ನು ಕೊಟ್ಟಿರ್ತಾರೆ. ಈ ಮೊಘಲರು ಮರಾಠರ ನಡುವೆ ಸಾಮ್ರಾಜ್ಯ ಬರುವ ಸಮಯದಲ್ಲಿ 1755ರಲ್ಲಿ ಬರುತ್ತೆ ಮರಾಠರಿಗೆ. ಅಲ್ಲಿ 1707ರಲ್ಲಿ ಮರಣ ಹೊಂದ್ತಾನೆ ಔರಂಗಜೇಬ್.
ಔರಂಗಜೇಬ್, ಹೌದು.
ಮರಣ ಹೊಂದಿದ ಮೇಲೆ ಆ ಸಮಯದಲ್ಲಿ ಕೊಣ್ಣೂರು ದೇಸಾಯಿಗಳು ಇದನ್ನ ಆಳ್ವಿಕೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ.
ಆ 33 ಹಳ್ಳಿ
ಆ 33 ಹಳ್ಳಿಗಳು ಜಮಖಂಡಿಯನ್ನು ಕೂಡ ಆಳ್ವಿಕೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಅವರ ಮೂಲತಃ ಕೊಣ್ಣೂರು ವಾಡೆಯಲ್ಲಿ, ಕೊಣ್ಣೂರು ದೇಸಾಯಿಯವರ ವಾಡೆಯನ್ನು ಈಗಲೂ ಕಾಣ್ಬೋದು.
ಎಲ್ಲಿ ಬರ್ತದೆ ಕೊಂಡೂರು ದೇಸಾಯಿ ವಾಡೆ?
ಇಲ್ಲಿಂದ 2 hours Journey sir ಅಲ್ಲಿ ಸಿಗುತ್ತೆ.
2 hours journey.
ಅವರು ಇದನ್ನ ಆಳ್ವಿಕೆ ಮಾಡ್ತಿರ್ತಾರೆ. ಪಟವರ್ಧನ್ ಯಾರಪ್ಪ ಅಂದ್ರೆ ಫಸ್ಟ್ ಪಟವರ್ಧನ್ ಬರುವಾಗ ಅವರಿಗೆ ಕೊಣ್ಣೂರು ದೇಸಾಯಿಗಳು ಕೂಡ ಆಡಳಿತ ಒಪ್ಸ್ಲಿಕ್ಕೆ ಒಪ್ಲಿಲ್ಲ.
ಕೊಣ್ಣೂರು ದೇಸಾಯಿಗಳು ಕೂಡ ತಮ್ಮ ಆಡಳಿತವನ್ನ ಬಿಟ್ಕೊಡ್ಲಿಕ್ಕೆ ಒಪ್ಲಿಲ್ಲ. ನಾನು ಜಹಾಗೀರ್ ಮಾಡ್ತಾ ಇದ್ದೀನಿ, ಇನ್ನು ನನ್ನ ಜಹಾಗೀರ್ ಇದೆ ಮರಾಠ ಸಂಸ್ಥಾನ. ನಾವು ಆ್ಯಕ್ಚುಲಿ ಎಷ್ಟೋ ರಾಜರಿದ್ರೆ ಯಾವೊಬ್ಬ ಬಲಿಷ್ಠ ರಾಜನಿಗೆ ಕೆಲವು ರಾಜ್ಯಗಳು ಆಡಳಿತ ಮಾಡ್ತಾರೆ, ಸಾಮಂತರಾಗಿರ್ತಾರೆ. ಈಗ ನಾವು ಬಾದಾಮಿ ಇಮ್ಮಡಿ ಪುಲಿಕೇಶಿಯನ್ನ ಕೇಳ್ತೀವಿ. ಅವನು ಕಾವೇರಿಯಿಂದ ಗೋದಾವರಿಯವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ತಾನೆ.
ಹೌದೌದು, ದಕ್ಷಿಣ ಪತೇಶ್ವರ ಆತ.
ವಿಸ್ತರಣೆ ದಕ್ಷಿಣ ಪತೇಶ್ವರ ಅಂತ ಅವನಿಗೆ ಬಿರುದನ್ನು ಕೂಡ ಕೊಡ್ತಾರೆ, ಮತ್ತು ಪರಮೇಶ್ವರ. ಈಗ ಬಿರುದುಗಳು ಬಂದಾಗ ಅವನ ಆಡಳಿತದಲ್ಲಿ ಬೇರೆ ಸಂಸ್ಥಾನಗಳನ್ನು ಆಳ್ವಿಕೆ ಮಾಡ್ತಾ ಇದ್ರು. ಆದ್ರೆ ಅವರು ಇಮ್ಮಡಿ ಪುಲಿಕೇಶಿಯ ಸಾಮಂತರಾಗಿದ್ರು.
ಪುಲಕೇಶಿಗೆ ಸಾಮಂತರು, ಪುಲಕೇಶಿ ದೊರೆ, ಅವ್ರ ಮಿಗ್ದರಲ್ಲ ಅವ್ರ ಸಾಮಂತರು.
ಸಾಮಂತರು ರಾಜ ಆಳ್ವಿಕೆ ಮಾಡೋ ಕಾಲ ಆಯ್ತು, ಅವ್ರಿಗೆ ಕಪ್ಪು ಕಾಣಿಕೆಯನ್ನ ಕೊಡಬೇಕು, ಅವರಿಗೆ ಸೈನ್ಯವನ್ನು ಕೊಡಬೇಕು, ಅವ್ರು ಹೇಳಿದಂತೆ ನಡೆದುಕೊಳ್ಳಬೇಕು. ಇವರು ಸ್ವಾತಂತ್ರ್ಯರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ನಡ್ಕೋಬೇಕು, ಸ್ವತಂತ್ರರಾಗಕ್ಕಿಲ್ಲ. ಮತ್ತು ಆ ಕಾಲ ಸೀಲು ಇತ್ಯಾದಿ ಎಲ್ಲ ಚಾಲುಕ್ಯರದ್ದು ಬಳಸಬೇಕು.
ಸ್ವತಂತ್ರ
ಆಮೇಲೆ ಕಾಯಿನ್ನು ನಾಣ್ಯಗಳು ಅದು ವ್ಯವಹಾರ ಎಲ್ಲ
ಆಯಾ ಸರ್, ಅವ್ರದ್ದೇ ಬಳಸು, ಚಾಲುಕ್ಯ ಸಾಮ್ರಾಜ್ಯತೆ ಅವ್ರದ್ದೇ ನಡಿಬೇಕು.
ಹೆಸರಲ್ಲಿ ನಡಿಬೇಕು.
ಶೀಲ್ಗಳು ಮಾತ್ರ ಅವರ ಸಂಸ್ಥಾನದಲ್ಲಿ ಮಾತ್ರ ಸಿಗ್ತಾ ಇತ್ತು, ಎಲ್ಲ ಸಂಸ್ಥಾನದಲ್ಲಿ ಸಿಗ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಆವಾಗ ಬೇರೆ ಕಡೆ ಏನಾದರೂ ಪರ್ಮಿಷನ್ಗಳನ್ನು ತಗೋಬೇಕಾದ್ರೆ ಅವ್ರ ಸೀಲ್ ಇಂಪಾರ್ಟೆಂಟ್ ಆಗ್ತಾ ಇತ್ತು ಸರ್.
ಹ್ಞೂ ಹ್ಞೂ
ಸೀಲು ಕೆಲವರು ನಕಲು ಸೀಲ್ ಮಾಡ್ಬೋದು ಅಂತ ಎಲ್ರಿಗೂ ಸೀಲ್ಗಳನ್ನು ಕೊಡ್ತಾ ಇರಲಿಲ್ಲ, ಅವರಲ್ಲೇ ಸೀಲ್ಗಳಿತ್ತು.
ಹ್ಞೂ
ಅದೇ ರೀತಿಯಾಗಿ ಕೊನ್ನೂರು ದೇಸಾಯಿಗಳು ಆದಿಲ್ ಶಾಹಿಗಳ ಸಾಮಂತರಾಗಿದ್ದರು.
ಹ್ಞೂ
ಅವರು ಜಮಖಂಡಿಯನ್ನ ಆಳ್ವಿಕೆ ಮಾಡೋ ಸಮಯದಲ್ಲಿ ಅವರು ಬಿಟ್ಕೊಡೋಕೆ ಇದು ಮಾಡಿದರು. ಪರಶುರಾಮ್ ಒಂದನೇ ಪರಶುರಾಮ್ ಬಾಹು ಪಟವರ್ಧನ್ ಅವರು ನನ್ನ ಜಹಗೀರನ್ನು ಕೇಳಲಿಕ್ಕೆ ಬಂದಾಗ ಅವರು ಕೊಡೋಕೆ ಹಿಂದೇಟ್ ಹಾಕಿದ್ರು. ಅವರು ಯುದ್ಧದಲ್ಲಿಯೇ ಬ್ಯುಸಿ ಇದ್ರಿಂದ ಅವರೊಬ್ಬ ಆಡಳಿತಾಧಿಕಾರಿಯನ್ನು ನೇಮಿಸ್ತಾರೆ, ಭಾಸ್ಕರರಾವ್ ಪಂತ್ ನಾನಾ ಸಖದೇವ್ ಅನ್ನೋರನ್ನ. ಅವರು ಕಾಡಪ್ಪ ದೇಸಾಯಿ ಅವ್ರ ಮೇಲೆ ಯುದ್ಧವನ್ನ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರ ಮೇಲೆ ಯುದ್ಧವನ್ನ ಮಾಡಿ ಜಮಖಂಡಿಯನ್ನು ವಶಪಡಿಸ್ಕೊಳ್ಳಿಕ್ಕೆ ನೋಡ್ತಾರೆ
ಹಾಂ, ಕಾಡಪ್ಪ ದೇಸಾಯಿ ಅವರು ಈ ನಮ್ಮ ಕೊಣ್ಣೂರು ದೇಸಾಯಿ ವಂಶದವರು.
ಆ ವಂಶದವರು.
ಹಾಂ
ಅವ್ರ ಮೇಲೆ ಯುದ್ಧ ಮಾಡಿ ಅದನ್ನ ವಶಪಡಿಸ್ಕೊಳ್ಳೋಕೆ ನೋಡ್ತಾರೆ.
ಹ್ಞೂ
ಆದ್ರೆ ಕಾಡಪ್ಪ ದೇಸಾಯಿ ಅವರು ಅದ್ರ ಜೊತೆ ಪುಂಡಾಟಿಕೆಗಳನ್ನ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಇಲ್ಲಿ ಬೇಡರ ಜನಾಂಗವನ್ನ ತೆಗೆದುಕೊಂಡು ರಾಜ್ಯದಲ್ಲಿ ಈ ಸಂಸ್ಥಾನ ಒಂದು ರಾಜ್ಯದ ರೀತಿ ಅವಾಗ ಒಂದು ಪುಂಡಾಟಿಕೆಗಳನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಅವಾಗ ಬೇಡರನ್ನ ತಗೊಂಡು 250 ಜನರ ಬೇಡರನ್ನ ತೆಗೆದುಕೊಂಡು ಪುಂಡಾಟಿಕೆಗಳನ್ನ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಭಾಸ್ಕರ್ ನಾನಾಪಂತ್ ಸಖದೇವ್ ಅವರು ಇವರ ಮೇಲೆ ದಾಳಿ ಮಾಡಿ 250 ಬೇಡ ಸೈನಿಕರನ್ನ ಕೊಲ್ತಾರೆ.
ಹ್ಞೂ
ಕೊಂದ್ಮೇಲೆ ಕಾಡಪ್ಪ ದೇಸಾಯಿ ಅವರು ಪಲಾಯನಗೊಳ್ತಾರೆ, ಯುದ್ಧದಿಂದ ಪಲಾಯನಗೊಳ್ತಾರೆ.
ಹ್ಞೂ
ಆವಾಗ ಇದು ಜಮಖಂಡಿ ಪಟವರ್ಧನ್ ಜಹಾಗೀರರ ವಶ ಆಗುತ್ತೆ. ಆದ್ರೆ ಆಡಳಿತ ಪರಶುರಾಮರ ಕಾಲದಲ್ಲಿ ಆಡಳಿತ ಮಾಡ್ತಿದ್ದು ಭಾಸ್ಕರ್ ಪಂತ್ ನಾನಾ ಸಖದೇವ್ ಕಮಾಂಡರ್, ಆಡಳಿತಾಧಿಕಾರಿ, ನೋಡ್ಕೊಳ್ಳೋಕೆ ಬಿಟ್ಟಂತ ಅಧಿಕಾರಿ, ಆಡಳಿತ ಮಾಡ್ತಾ ಇದ್ದ.
ಅವರ ಕಮಾಂಡರ್, ಎಸ್. ಹ್ಞೂ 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 ಹ್ಞೂ
ಅವರು ಹೋದ್ಮೇಲೆ ಕಾಡಪ್ಪ ದೇಸಾಯಿಯವರ ಮರಣದ ನಂತರ ಅವರ ಮಗನಾದ ಗದಿಗಪ್ಪ ದೇಸಾಯಿ ತಂದೆಯ ವಿರುದ್ಧ ಸೇಡ್ ತೀರಿಸ್ಕೊಳ್ಳಿಕ್ಕೆ ಮತ್ತೆ ದಾಳಿಯನ್ನ ಮಾಡ್ತಾನೆ.
ಹಾಂ ಹಾಂ ಹಾಂ
ಭಾಸ್ಕರ್ ಪಂತ್ ನಾನಾ ಸಖದೇವರ ಮೇಲೆ ಜಮಖಂಡಿಯಲ್ಲಿ ದಾಳಿಯನ್ನ ಮಾಡ್ತಾನೆ. ದಾಳಿ ಮಾಡಿದ ಮೇಲೆ ಜಗದಾಳ್ ಎಂಬ ಗ್ರಾಮ ಬರುತ್ತೆ.
ಯಾವುದು?
ಜಗದಾಳ್, Yes sir, ಆ ಪಕ್ಕದಲ್ಲಿ ಸರ್ ಜಗದಾಳ್ ಎಂಬ ಗ್ರಾಮವನ್ನು ವಶಪಡಿಸ್ಕೊಂಡ್ಬಿಡ್ತಾನೆ.
ಜಗದಾಳ್. ಇಲ್ಲಿ ಜಮಖಂಡಿಲಿ.
ಇವ್ರ ಕೈಯಲ್ಲಿದ್ದಂಥ ವಶಪಡಿಸ್ಕೊಂಡಿರ್ತಾನೆ. ಇದನ್ನ ತಿಳಿದಂಥ ಭಾಸ್ಕರ್ ಪಂತ್ ಅವರು ಸಿಟ್ಟಿಗೆದ್ದು ಮತ್ತೆ ಅವನ ಮೇಲೆ ದಾಳಿಯನ್ನು ಮಾಡ್ತಾರೆ. ಅವನು ಸಿಂಹಾಸನ ಭ್ರಷ್ಟನಾಗ್ತಾನೆ.
ಹಾಂ
ಸಿಂಹಾಸನ ಭ್ರಷ್ಟನಾಗಿ ಯುದ್ಧವನ್ನ ಪಲಾಯನಗೊಳ್ತಾನೆ. ಮತ್ತು ನಂತರ 1811ರಲ್ಲಿ ಎಷ್ಟೋ ಮರಣ ಹೊಂದ್ತಾನೆ ಅವನು.
ಹ್ಞೂ
ಮರಣ ಹೊಂದಿದ ಮೇಲೆ ಅವನ ಫ್ಯಾಮಿಲಿ ಮುಧೋಳ್ ಸಂಸ್ಥಾನದ ಆಶ್ರಯವನ್ನು ಪಡೆಯುತ್ತದೆ.
Yes sir. Kadappa Desai ಅವರು ಕೂಡ ಪಲಾಯನಗೊಂಡ ಮೇಲೆ ಮುಧೋಳ ಸಂಸ್ಥಾನದ ಆಶ್ರಯವನ್ನು ಪಡೆದಿದ್ರು.
ಸೊ ಮುಧೋಳದಲ್ಲಿ ಒಂದು ಸಂಸ್ಥಾನ ಇತ್ತು.
ಇತ್ತು ಸರ್.
ಜಮಖಂಡಿ ಸಂಸ್ಥಾನ ಥರ.
ಪಟವರ್ಧನ ಅವ್ರಕ್ಕಿಂತ ಮೊದಲು ಅಲ್ಲಿ ಒಂದು ಸಂಸ್ಥಾನ ಇತ್ತು, ಘೋರ್ಪಡೆ ಸಂಸ್ಥಾನ. ಜಮಖಂಡಿ ಮುಧೋಳ ಸಂಸ್ಥಾನಕ್ಕೂ ಕೂಡ ಅವರ ಅಧೀನದಲ್ಲಿತ್ತು.
ಹಾಂ
ಆವಾಗ ಬಹುಮನಿ ಸುಲ್ತಾನರ ಕಾಲದಲ್ಲಿ ಮುಧೋಳ ಸಂಸ್ಥಾನಕ್ಕೂ ಕೂಡ ಜಮಖಂಡಿ ಅವರ ಅಧೀನದಲ್ಲಿತ್ತು.
ಹಾಂ ಹಾಂ
ಅದು ಕೂಡ ಮರಾಠನೇ ಆಳ್ವಿಕೆ ಮಾಡ್ತಾ ಇದ್ದ, ಆದ್ರೆ ಬಹುಮನಿಯ ಸಾಮಂತನಾಗಿ ಆಳ್ವಿಕೆ ಮಾಡ್ತಾ ಇದ್ದ.
ಹಾಂ ಹಾಂ ಹಾಂ
ನಾರಾಯಣ ಘೋರ್ಪಡೆ ಮುಧೋಳನ ಆಳ್ವಿಕೆ ಮಾಡ್ತಿದ್ದಂಥ ರಾಜ. ಆದ್ರೆ ಅವನಿಗಿದ್ದಂಥ ಅವನು ಬ್ರಿಟಿಷರ ಕೈವಶವಾದ್ಮೇಲೆ ಇದನ್ನ ಬಿಟ್ಟು ಸೊಂಡೂರು, ಬಳ್ಳಾರಿ, ಎಸ್ ಸೊಂಡೂರು ಅವರೇ ಈ ಮುಧೋಳ ಸಂಸ್ಥಾನದ ಘೋರ್ಪಡೆ.
ಸಂಡೂರು ಘೋರ್ಪಡೆ. ಹಾಂ, ಸೊ ಮುಧೋಳದ ಘೋರ್ಪಡೆಗಳು ಸಂಡೂರಿನ ಘೋರ್ಪಡೆಗಳು ಒಂದೇ.
ಒಂದೇ.
ಓ
ಇಲ್ಲಿಂದ ಸಾಮ್ರಾಜ್ಯವನ್ನು ತೊರೆದು ಸೊಂಡೂರಿಗೆ ಹೋಗಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ. ಈಗಲೂ ಕೂಡ ನಾವು ಸೊಂಡೂರಲ್ಲಿ ಘೋರ್ಪಡೆ ಮಣ್ತನವನ್ನು ಕಾಣ್ತೀವಿ.
ಹೌದು,
ಆಕ್ಚುಲಿ ಇರೋ ಜಾಸ್ತಿ ಜನಾಂಗ ಘೋರ್ಪಡೆ ಮಣ್ತನವೇ.
ಅದು MY Ghorpade minister ಆಗಿದ್ರಲ್ಲ.
Yes sir, yes sir. ಅವ್ರ ಕಟ್ಟಡಗಳನ್ನ ಈಗ ನೋಡ್ತಾ ಇರ್ತೀವಿ ನಾವು, ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅವರು ಕೂಡ ಅಲ್ಲಿ ಸೊಂಡೂರಲ್ಲಿ ತುಂಬಾ ಚೆನ್ನಾಗಿ ಆಡಳಿತವನ್ನು ನಿರ್ವಹಿಸ್ತಾರೆ, ಅರಮನೆಗಳನ್ನ ಕಟ್ತಾರೆ. ಇಲ್ಲಿಂದ ತೊರೆದು ಹೋದ ಮೇಲೆ ಅಲ್ಲಿ ಆಳ್ವಿಕೆಯನ್ನ ಮಾಡ್ತಾನೆ ಅವನು.
ಹ್ಞೂ ಹ್ಞೂ
ಆಕ್ಚುಲಿ ಇವರು ಮುಧೋಳ ಸಂಸ್ಥಾನಿಕರು ಬಹುಮನಿ ಸಾಮಂತವನ್ನು ವಿರೋಧಿಸ್ತಾರೆ.
ಹ್ಞೂ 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 ಹ್ಞೂ
ನಂತರ ಈ ಮುಧೋಳ ಸಂಸ್ಥಾನದಲ್ಲಿ ತಮ್ಮ ಆಶ್ರಯ ಪಡೀತಾರೆ.
ಎಲ್ಲ ಹೋಗಿ ಆಶ್ರಯ ಪಡಿತಾರೆ.
ನಂತರ ಗದಿಯಪ್ಪ ದೇಸಾಯಿನು ಸಿಂಹಾಸನ ಭ್ರಷ್ಟ ಆದ್ಮೇಲೆ ಮರಣ ಹೊಂದಿದ ಮೇಲೆ ಅವರ ಫ್ಯಾಮಿಲಿ ಆ ಮುಧೋಳ ಆಶ್ರಯದಲ್ಲೇ ಇರುತ್ತೆ.
ಹ್ಞೂ
ಮುಧೋಳ ಆಶ್ರಯದಲ್ಲೇ ಇದ್ದಾಗ ಆ ಪಟವರ್ಧನ್ ಅವರು 1821ರಲ್ಲಿ ಜಮಖಂಡಿಗೆ ಬಂದು ನೆಲೆಸಲು ಅವಕಾಶ ಕೊಡ್ತಾರೆ ಸರ್.
ಹಾಂ ಹಾಂ 1821 ಅಂದರೆ ಎಕ್ಸಾಕ್ಟ್ಲಿ 200 ಇಯರ್ಸ್. ಸೊ 200 ವರ್ಷದ ಹಿಂದೆ ಪಟವರ್ಧನವರು ಈ ಊರಿಗೆ ಕಾಲಿಟ್ಟಿರೋದು.
ಕಾಲಿಟ್ಟಿರೋದು ಸರ್.
<laughs> ವಾವ್, ಅದು ಹಿಸ್ಟ್ರಿ
150 ವರ್ಷಗಳ ಕಾಲ ಸುದೀರ್ಘ ಸ್ವಾತಂತ್ರ್ಯ ಬರುವ ತನಕ ಸುದೀರ್ಘ ಆಳ್ವಿಕೆ ಮಾಡಿದ್ದಾರೆ.
ಮಾಡಿದ್ದಾರೆ.
ಜಮಖಂಡಿಯ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಭಾರತ ಸ್ವತಂತ್ರಗೊಂಡ ಮೇಲೆ ಅಖಿಲ ಭಾರತ ಒಕ್ಕೂಟದಲ್ಲಿ ಪ್ರಪ್ರಥಮವಾಗಿ ತನ್ನ ಸಂಸ್ಥಾನವನ್ನ ಬಿಟ್ಟುಕೊಟ್ಟಂತ ಏಕೈಕ ಸಂಸ್ಥಾನ ಜಮಖಂಡಿ ಸಂಸ್ಥಾನ.